ಪ್ರೇಮಿಗಳು ಕಿಸ್ ಮಾಡೋದು, ಹಗ್ ಮಾಡೋದು ತಪ್ಪಲ್ಲ ಅಂತ Madras ಹೈಕೋರ್ಟ್ ತೀರ್ಪು ನೀಡಿದೆ. ಯುವಕನೊಬ್ಬ ತನ್ನ ಮೇಲೆ ದಾಖಲಾಗಿದ್ದ ಎಫ್ಐಆರ್ ರದ್ದು ಕೋರಿ ಅರ್ಜಿ ಸಲ್ಲಿಸಿದ ವೇಳೆ ಈ ರೀತಿ ಆದೇಶ ಬಂದಿದೆ. ಪ್ರಕರಣವೊಂದರ ವಿಚಾರಣೆ ವೇಳೆ ಈ ರೀತಿಯ ಆದೇಶ ನೀಡಿದೆ. ಸಂತ ಗಣೇಶ್ ಓರ್ವ ಯುವತಿಯನ್ನ ಲವ್ ಮಾಡಿದ್ದ. ಇಬ್ಬರೂ ಪ್ರಣಯ ಪಕ್ಷಿಗಳಾಗಿ ತಿರುಗಾಡಿದ್ದಾರೆ.
ಯಾರಿಲ್ಲ ಯಾರಿಲ್ಲ ನಿನ್ನಂತೆ ಯಾರಿಲ್ಲ, ನಿನ್ನಷ್ಟು ಮುದ್ದಾಗಿ ನಂಗ್ಯಾರು ಕಂಡಿಲ್ಲ.
ಈ ವೇಳೆ ಕಿಸ್ ಮತ್ತು ತಬ್ಬಿಕೊಳ್ಳೋದು ನಡೆದಿದೆಯಂತೆ. ಆದ್ರೆ ಹೋಗ್ತಾ ಹೋಗ್ತಾ ಸಂತ ಗಣೇಶ್ ಮದುವೆಗೆ ಹಿಂದೇಟು ಹಾಕಿದ್ದಾನೆ. ಇಷ್ಟೆಲ್ಲ ಮಾಡಿ ನನಗೆ ಕೈಕೊಟ್ಟಿದ್ದಾನೆ ಅಂತ ಯುವತಿ ಆತನ ಮೇಲೆ ದೂರು ಕೊಟ್ಟಿದ್ಲು. ಇಬ್ಬರೂ ಪರಸ್ಪರ ಪ್ರೀತಿ ಮಾಡುವಾಗ ಕಿಸ್ ಮತ್ತು ಹಗ್ ಮಾಡಿದ್ದೀರಿ, ಅದು ಸಹಜ. ಹಾಗಂದ ಮಾತ್ರಕ್ಕೆ ಎಫ್ಐಆರ್ ದಾಖಲು ಮಾಡೋದು ಸರಿಯಲ್ಲ. ಸೆಕ್ಷನ್ 354A ಅಡಿಯಲ್ಲಿ ಕ್ರಿಮಿನಲ್ ಪ್ರಕರಣ ರದ್ದುಗೊಳಿಸುವಂತೆ ನ್ಯಾಯಾಲಯ ಸೂಚಿಸಿದೆ. ಒಂದು ವೇಳೆ ದೈಹಿಕ ಸಂಪರ್ಕ ನಡೆಸಿದ್ರೆ ಅದು ಅಪರಾಧ ಅಂತ ಕೋರ್ಟ್ ಹೇಳಿದೆ. ಮಾರುಕಟ್ಟೆಗೆ ಭರ್ಜರಿಯಾಗಿ ಲಗ್ಗೆ ಇಟ್ಟಿದೆ Ampere Nexus ST electronic scooty. ಒಂದು ಬಾರಿ ಚಾರ್ಜ್ ಮಾಡಿದ್ರೆ 92 ಸ್ಪೀಡ್ ರೇಂಜ್ನಲ್ಲಿ 136 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. 3.5 ಗಂಟೆಯಲ್ಲೇ ಚಾರ್ಜ್ ಮಾಡಬಹುದು. 4 ಬಣ್ಣಗಳಲ್ಲಿ ನೆಕ್ಸಸ್ ಸ್ಕೂಟಿ ಲಭ್ಯ. ಬೆಲ್ಟ್ ವಿತ್ ಗಿಯರ್ ಇರುವ ಈ ಸ್ಕೂಟಿ ನೀರಲ್ಲಿ ಮುಳುಗಿದ್ರೂ ಏನೂ ಹಾನಿಯಾಗಲ್ಲ. ಇನ್ನೆರಡು ಸ್ಕೂಟಿಗಳಾದ ಮ್ಯಾಗ್ನೆಸ್ ಎಕ್ಸ್, ರಿಯೋ ಪ್ಲಸ್ ಕೂಡ ನಮ್ಮಲ್ಲಿವೆ. ಗಂಟೆಗೆ 60 ಕಿಲೋಮೀಟರ್ ಸ್ಪೀಡ್ ಹೊಂದಿದ ಮ್ಯಾಗ್ನಸ್ ಎಕ್ಸ್ ಸ್ಕೂಟಿ 100 ಕಿಲೋಮೀಟರ್ ಮೈಲೇಜ್ ಹೊಂದಿದೆ. ಲೇಡೀಸ್ ಮತ್ತು ಮಕ್ಕಳಿಗೆ ರಿಯೋ ಪ್ಲಸ್ ಸ್ಕೂಟಿ ಬೆಸ್ಟ್ ಅಂತಾನೆ ಹೇಳಬಹುದು. ಯಾವುದೇ ಪಾಸಿಂಗ್, ರಿಜಿಸ್ಟ್ರೇಷನ್ ಅಗತ್ಯವಿಲ್ಲ. ಗಂಟೆಗೆ 45 ಕಿಲೋಮೀಟರ್ ಸ್ಪೀಡ್ ರೇಂಜ್, 50ರಿಂದ 60 ಕಿಲೋಮೀಟರ್ ಮೈಲೇಜ್ ಹೊಂದಿದೆ. ದಸರಾ ಮತ್ತು ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಇಂದೇ ಭೇಟಿ ನೀಡಿ ನಿಮಗಿಷ್ಟವಾದ ಆಂಪಿಯರ್ ದ್ವಿಚಕ್ರ ವಾಹನ ಖರೀದಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಪರ್ಶ್ ಮೋಟಾರ್ಸ್, ಎಲೆಕ್ಟ್ರಿಕ್ ವಾಹನಗಳ ಶೋರೂಮ್, ನಗರಸಭೆ ಹತ್ತಿರ, Raghavendra talkies, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.